ಸೊ ನೋಡ್ಬೋದು ನೀವು ಇಲ್ಲಿ. ಸೊ ಇದು ಕಬ್ಬು ಗಣೆನ ಮುಚ್ಚಿಬಿಟ್ಟು ತಾನೇ ಮಣ್ಣನ್ನು ಕೂಡ ಮುಚ್ಚಿಬಿಟ್ಟಿದೆ. ಕಬ್ಬು ಗಣೆ ನಾವು ಹಾಕಿರೋದು ಕೂಡ ಕಾಣಿಸ್ತಾ ಇಲ್ಲ, ಮಣ್ಣನ್ನು ಕೂಡ ಇದೇ ತಂತ್ರಜ್ಞಾನದ ಮೂಲಕ ನಾವು ಮುಚ್ಚಬಹುದು. ಸೊ ಮತ್ತೊಬ್ರು ಮಣ್ಣು ಮುಚ್ಚುವಂತ ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿ ಕಬ್ಬು ಗಣೆ ಹೆಂಗ್ ಕೊಟ್ಟಿದೀವಿ ಅನ್ನೋದು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ ಹಿಂಗೆ ಆರಾಮಾಗಿ ಕೊಟ್ಬಿಟ್ಟು ಒನ್ ಅವರಲ್ಲಿ ಒಂದು ಎಕರೆನೋ ಆರಾಮಾಗಿ ಮಾಡ್ಬೋದು ಅಂತ ಈ ಒಂದು ತಂತ್ರಜ್ಞಾನವನ್ನು ನಾವು ಬಳಸ್ಕೊಂಡು ಹೆಂಗಿದೆ ನೋಡಿ.
ಬನ್ನಿ, ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ, ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳೋಣ.
ಸರ್, ನನ್ನ ಹೆಸರು ಪ್ರಫುಲ್ಲ ಅಂತ ಹೇಳಿ. ನಾನು ಮೂ third year B S C honours agri agriculture ಓದ್ತಾ ಇದ್ದೀನಿ, ವಿ ಸಿ ಫಾರ್ಮ್ mandya ಕಾಲೇಜಲ್ಲೇ. ನಾವಿಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಾರ್ಮ್ ಮಷಿನರೀಸ್ ಮೇಲೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀವಿ ರೈತರಿಗೆ. ಇದು ಬಂದು ಶುಗರ್ ಕೇನ್ ಕಟರ್ ಮತ್ತು ಪ್ಲಾಂಟರ್ ಅಂತ ಇದ್ರ ಹೆಸರು.
ಸೊ ಆ ಕಟ್ಟರ್ ಅಂಡ್ ಪ್ಲಾಂಟರ್ ಅಂದ್ರೆ ಈ ತರ ಹಾಕ್ಬಿಟ್ರೆ ಅದೇ ಕಟ್ ಮಾಡಿ ಅದೇ ಪ್ಲಾಂಟ್ ಮಾಡುತ್ತಾ?
ಹಾಂ ಸರ್, ಅದೇ ಇಲ್ಲಿ ಕಟ್ ಮಾಡಿ ನಾವು ಕಬ್ಬು ಇಲ್ಲಿ ಕುತ್ಕೊಂಡು ಕೊಡ್ತಾ ಇದ್ರೆ ಇಲ್ಲಿ ಬ್ಲೇಡ್ ಇರುತ್ತೆ, ಅಲ್ಲಿ ಕಟ್ ಆಗ್ತಾ ಹೋಗುತ್ತೆ.
ಹಾ, ಓಕೆ. ಹಾ
ಕಟ್ ಕಟ್ಟಾಗಿ ಮತ್ತೆ ಇದು ಓಪನ್ ಮಾ ಓಪನ್ ಮಾಡುತ್ತೆ. ಅಲ್ಲಿ ಕಬ್ಬಿದ್ದಾಗ ನೆಕ್ಸ್ಟ್ ಮಣ್ಣನ್ನು ಮುಚ್ಚುತ್ತಾ ಬರುತ್ತೆ ಅದು.
ಹಾ ಓ, ಅದು ಹಾಕ್ಬಿಟ್ಟು ಅದೇ ಮುಚ್ಚತ್ತೆ.
ಹೌದೌದು, ಅದನ್ನ ಮುಚ್ಚುತ್ತಾ ಬರುತ್ತೆ.
ಹಾ ಹಾ
ಬರೀ ಲೆವೆಲ್ ಮಾಡಿದರೆ ಸಾಕು ನಾವು ಫೀಲ್ಡ್ನ, ಅದು ಮುಚ್ಚುತ್ತಾ ಬರುತ್ತೆ.
ಹಾ ಹಾ
ಮತ್ತು ಇಲ್ಲಿ ಬಂದು ನಾವು ಪೆಸ್ಟಿಸೈಡ್ಸ್ನ ಹಾಕ್ಬೋದು ಒಟ್ಟಿಗೆ ನಾವು.
ಅಂದ್ರೆ ನಾವೇ ಹಾಕ್ಬೇಕಾ ಕೈಯಲ್ಲಿ?
ಇಲ್ಲ, ನಾವು ಎಲ್ಲ ಅದನ್ನು ಮ ನೀರಲ್ಲೆಲ್ಲ ಮಿಕ್ಸ್ ಮಾಡಿ ಸೊಲ್ಯೂಷನ್ ಮಾಡಿ ಅದನ್ನು ನಾವು ಪೆ ಅದನ್ನು ಟ್ಯಾಂಕ್ಗೆ ಫಿಲ್ ಮಾಡೋದು.
ಹಾ, ಓಕೆ.
ಫಿಲ್ ಮಾಡ್ದಂಗೆ ನಾವು ಕಬ್ಬು ಹಾಕ್ದಂಗೆ ಅದು ಸ್ಪ್ರೇ ಮಾಡ್ತಾ ಹೋಗುತ್ತೆ. ಅದರಿಂದ ನಮಗೆ ಯಾವುದೇ ರೀತಿ ಪೆಸ್ಟ್ಗಳು ಅಟ್ಯಾಕ್ ಆಗಲ್ಲ ಜಾಸ್ತಿ.
ಇನಿಷಿಯಲ್ ಸ್ಟೇಜಲ್ಲಿ.
ಇನಿಷಿಯಲ್ ಸ್ಟೇಜಲ್ಲಿ ಆಗ್ತಾ ಹೋಗೋದು. ನೆಕ್ಸ್ಟ್ ಅಲ್ಲಿ ನಾವು ಫರ್ಟಿಲೈಸರ್ನ ಹಾಕೋಬೋದು.
ಓಕೆ. ಓ, ಅಲ್ಲಿ
ಫರ್ಟಿಲೈಸರ್ನ ಹಾಕಿ ಫರ್ಟಿಲೈಸರು, ಪೆಸ್ಟಿಸೈಡ್ಸು ಮತ್ತು ಅದು ಪ್ಲ್ಯಾಂಟಿಂಗ್ ಆಗ್ತಾ ಹೋಗುತ್ತೆ. ಮೂರು ಒಟ್ಟಿಗೆ ಆಗ್ತಾ ಹೋಗುತ್ತೆ. ನಾವು ಮ್ಯಾನ್ಯುಯಲ್ ಆಗಿ ಒಂದು ಎಕರೆಗೆ ನಾವು three tons three three and half tons ಬೇಕಾಗಿ ಬೇಕಾಯ್ತದೆ ನಮಗೆ ಬಿತ್ತನೆ. ಆದರೆ ಇದರಲ್ಲಿ ನಮಗೆ ಒಂದೂವರೆ ಟನ್ ಸಾಕು. ಒಂದೂವರೆ ಟನ್ನಲ್ಲಿ ಒಂದು ಎಕರೆ ಕಂಪ್ಲೀಟ್ ಕಂಪ್ಲೀಟ್ ಮಾಡ್ಬೋದು
ಯಾಕೆ ಆ ಥರ ಯಾವ ರೀತಿ ಸೇವ್ ಮಾಡ್ಬೋದು?
ಸರ್. ಹಂಗಂದರೆ ನಾವು ಇಲ್ಲಿ ಕುತ್ಕೊಂಡು, ಅಂದರೆ ನಾವು ಈಗ ನೆಡಬೇಕಾದ್ರೆ, ಕಟ್ ಮಾಡಿ ನೆಡಬೇಕಾದ್ರೆ ನಮ್ಗೆ ಅಷ್ಟೊಂದು ಡಿಸ್ಟೆನ್ಸ್ ಗೊತ್ತಾಗಲ್ಲ.
ಹೌದು,
ಇಲ್ಲಿ ಕುತ್ಕೊಂಡು ಕೊಡಬೇಕಾದ್ರೆ ಡಿಸ್ಟೆನ್ಸ್ ಚೆನ್ನಾಗಿ ಗೊತ್ತಾಗುತ್ತೆ. ಮತ್ತು ಅಡ್ಜಸ್ಟಬಲ್ ಐತೆ ಇದು.
ಎಲ್ಲ ಪ್ರಾಪರ್ ಆಗಿ
Five to five to six three to five adjust ಮಾಡ್ಕೋಬೋದು ನಾವು. ಇಲ್ಲಿ ಇದು ನಾಲ್ಕಿದೆ, ತ್ರೀ ಟು ಫೈವ್ ಅಡ್ಜಸ್ಟ್ ಮಾಡ್ಕೋಬೋದು ನಾವು. ಅದರಿಂದ ಇದು ಮಲ್ಟಿ ಇದಾಗಿ ಯೂಸ್ ಆಗುತ್ತೆ ಶುಗರ್ ಕೇನ್ಗೆ.
ಯೂಸ್ ಆಗುತ್ತೆ.
ಸೊ ಅದು ಕಟಿಂಗ್ನು ಒಂದೇ ಸೈಜಲ್ಲೇ ಕಟ್ ಮಾಡ್ಕೊಳ್ಳುತ್ತಾ ಎಲ್ಲದನ್ನು?
ಫಾರ್ಮರ್ಸ್ಗೆ ಇಲ್ಲ, ನೀವು ಇಲ್ಲಿ ಕುತ್ಕೊಂಡು ಎಷ್ಟು ಗಿಣ್ಣಕ್ಕೆ ಬೇಕೋ ಅಷ್ಟು ಗಿಣ್ಣಕ್ಕೆ ಕೊಡ್ತಾ ಹೋಗ್ಬೇಕು.
ಓ ಓಕೆ ಓಕೆ.
ನಿಮ್ಗೆ ಇರಬೇಕು ಎಷ್ಟು ಗಿಣ್ಣು ಕೊಡಬೇಕು ಅಂತ, ಅಷ್ಟು ಗಿಣ್ಣು ಕಟ್ ಆಗ್ತಾ ಹೋಗುತ್ತೆ. ಮತ್ತು ಫಾರ್ಮರ್ಸ್ ಯೂಸ್ಫುಲ್ ಆಯ್ತು. ಲೇಬರ್ಸ್ ಎಲ್ಲ ಕಡಿಮೆ. ಇದು ಇದು ಮೂರು ಜನ ಆದರೆ ಸಾಕು ಲೇಬರ್ಸು.
ಸೊ ಇದು ಬಂದು ಇದು ಯೂಸ್ ಮಾಡಿಕೊಂಡು ನಾವು ದಿನಕ್ಕೆ ಎಷ್ಟು ಎಕರೆ ಹಾಕ್ಬೋದು, ಇಲ್ಲ ಎಕರೆ ಹಾಕೋಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಹಾಂ ಸರ್, ಅದು ಡಿಪೆಂಡು ನೀವು ಹೆಂಗೆ ಹಾಕ್ತೀರಾ. ಈಗ ನಿಲ್ಲಿಸಿ ನಿಲ್ಲಿಸಿ ಹಾಕೋದು ಇದಿರುತ್ತೆ, ನೀವು ಹೆಂಗೆ ಹಾಕ್ತೀರಾ ಅದ್ರ ಮೇಲೆ.
ಅವರೇಜ್ ಆಗಿ ಒಂದು ಅಂದಾಜಾಗಿ ಎಷ್ಟು?
ಅವರೇಜ್ ಗಂಟೆಗೊಂದು.
ಸರ್, ಒಂದು ಎಕರೆ ಒಂದು ಎಕ್ ಒಂದು ಎಕರೆ ಹಾಕ್ಬೋದು ಸರ್.
ಅದು ಎಸ್ಟಿಮೇಷನ್ ಗೊತ್ತಿಲ್ವಾ? ಒಂದು ಗಂಟೆಗೆ ಒಂದು ಗಂಟೆಗೆ ಒಂದು ಎಕರೆ ಹಾಕ್ಬೋದು.
ಹಾಂ. ಹಾಂ ಸರ್, ಆ್ಯಾವ್ರೇಜ್
ಸೊ ಇದು ಬಂದು ಟ್ರ್ಯಾಕ್ಟರ್ ಇದೇ H P ಅಲ್ಲಿ ಯೂಸ್ ಮಾಡಬೇಕಾ?
fifty five H P fifty five H ಪಿಗಿಂತ ಮೇಲಿರಬೇಕು.
ಹಾಂ, ಓ ಹೌದಾ? ಈ ಮಿಷನ್ ಎಳಿಬೇಕು ಸ್ಟ್ರಾಂಗ್ ಆಗಿ.
ಹಾಂ, ಹೌದು ಸರ್. ಹಾಂ ಸರ್, ಅಷ್ಟಿರಬೇಕು ಸರ್.
ಓಕೆ, ಸೊ ಈ ಥರ ಹಾಕೋದ್ರಿಂದ ನಮ್ಮ ಬೆಳೆನೂ ಚೆನ್ನಾಗಿ ಬರುತ್ತಾ ಹೇಗೆ?
ಬರುತ್ತೆ ಸರ್.
ಹಾಂ ಹಾಂ,
ಅಲ್ಲಿ ನೋಡಿ, ಇದನ್ನು ಯೂಸ್ ಮಾಡ್ಕೊಂಡು ಅದು ಕಬ್ಬನ್ನ ಬೆಳೆದಿರೋದು ನಾವು.
ಓ ಇದು.
ಹಾಂ, ಅದು ಕಬ್ಬು
ಏನು ಕಾಸ್ಟ್ ಆಗುತ್ತೆ ಮೇಡಮ್ ಇದು ಅಟ್ಯಾಚ್ಮೆಂಟ್?
ಸರ್. ಇದು ಒಂದು ಒಂದು ಲಕ್ಷದ ತೊಂಬತ್ತು ಸಾವಿರ ಕಾಸ್ಟ್ ಆಗುತ್ತೆ, ಅಷ್ಟು ಬೀಳುತ್ತೆ ಸರ್.
ಸೊ ಇದು ಬಂದು ಇಲ್ಲೇ ಯೂನಿವರ್ಸಿಟಿಯಲ್ಲೇ ಸಿಗತ್ತಾ ಇದು?
ಹಾಂ ಸರ್, ನೀವು ಇನ್ಫಾರ್ಮೇಷನ್ ಕೆವಿಕಲ್ ತೊಗೋಬೋದು, ಹೇಳ್ತಾರೆ.
ಹಾಂ.
ಸಬ್ಸಿಡೀಸು ಎಲ್ಲ ಹೇಳಿದ್ರೆ ಅವರು ನಿಮಗೆ ಇದು ಮಾಡ್ತಾರೆ ಸರ್.